ಎಲ್ರಿಗೂ ನಮಸ್ಕಾರ. ಅಲ್ಲಿನ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಮಕ್ಕಳಿಗಾಗಿ N M M S exam ಇರ್ತಕ್ಕಂಥ ಒಂದು ಮೊದಲನೇ ಪತ್ರಿಕೆ ಮ್ಯಾಟ್. ಮ್ಯಾಟಲ್ಲಿ ಮೆಟ್ರಿಕ್ಸ್ ನಂಬರ್ಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಆ ಮೆಟ್ರಿಕ್ಸ್ ನಂಬರ್ಸ್ ಅಂದರೆ ಮಾತೃಕೆ ಸಂಖ್ಯೆಗಳು ಅಂತ ಕೊಟ್ಟಾಗ ಯಾವ ರೀತಿಯಾಗಿ ಲೆಕ್ಕ ಬಿಡಿಸ್ಬೇಕು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಮೊದಲನೇ ಲೆಕ್ಕ ನೋಡಿ ಕೊಟ್ಟಿದ್ದಾರೆ, ನೇರವಾಗಿ ಕೊಟ್ಟಿರ್ತಕ್ಕಂಥದ್ದು ಮಾತೃಕೆ ಅಂತ ಹೇಳ್ತೀವಿ ನಾವು. ಅಂದ್ರೆ ಒಂದು ಬಾಕ್ಸ್ ಅಂತ ಹೇಳ್ತೀವಿ ನಾವು. ಓಕೆ, ಅದು ಈ ರೀತಿಯಾಗಿ ಅಡ್ಡವಾಗಿರ್ತಕ್ಕಂಥದ್ದು ಮತ್ತು ಉದ್ದವಾಗಿರ್ತಕ್ಕಂಥದ್ದು. ಅಡ್ಡವಾಗಿರ್ತಕ್ಕಂಥದ್ದಕ್ಕೆ ಹಾರಿಜೆಂಟಲ್ ಲೈನ್ ಅಂತ ಹೇಳ್ತೀವಿ ನಾವು, ಉದ್ದವಾಗಿರ್ತಕ್ಕಂಥದ್ದಕ್ಕೆ ಕಾಲಮ್ಸ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಕಂಬವಾಗಿರ್ತಕ್ಕಂಥದ್ದು ಮತ್ತು ಹಾರಿಜೆಂಟಲ್ ಅಂದ್ರೆ ಅಡ್ಡವಾಗಿರ್ತಕ್ಕಂಥದ್ದು. ಓಕೆ, ಈ ರೀತಿಯಾಗಿ ನಂಬರ್ಸ್ ಕೊಟ್ಟಾಗ ಈ ಲೆಕ್ಕವನ್ನು ಹೆಂಗೆ ಬಿಡಿಸ್ಬೇಕು? ಹದಿನೈದು ಎಂಟು ಕ್ವಶನ್ ಮಾರ್ಕ್ ಇದೆ, ಆರು ಹನ್ನೆರಡು ಹದಿನೆಂಟು ಇದೆ, ಎಂಬತ್ತು ಎಂಬತ್ತಾರು ಮುನ್ನೂರ ಐವತ್ತಿದೆ. ಸೊ ಈ ರೀತಿ ಕೊಟ್ಟಾಗ ಒಂದಕ್ಕೊಂದು ರಿಲೇಷನ್ ಇರ್ತಕ್ಕಂಥದ್ದು ಇರ್ತೈತಿ. ಒಂದಕ್ಕೊಂದು ರಿಲೇಷನ್ ಹೆಂಗೆ ಇರ್ತೈತಿ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡ್ಕೋಬೇಕು ನೋಡ್ರಿ. ಸೊ ಇಲ್ಲಿ ಹದಿನೈದು ಎಂಟು ಇದು ಕ್ವಶನ್ ಮಾರ್ಕ್ ಐತೆ ಅಂದ್ರೆ ಇದು ನೋಡಕ್ ಹೋಗ್ಬಾರ್ದು. ಇಲ್ಲಿ ಬರ್ರಿ, ಈಗ ಇದು ನೋಡ್ಕೋರಿ, ಹನ್ನೆರಡಕ್ಕೆ ಆರು ಕೂಡಿಸಿ ಹದಿನೆಂಟು ಆಗತ್ತಾ? ಓಕೆ, ಎಂಬತ್ತಕ್ಕೆ ಎಂಬತ್ತಾರು ಕೂಡಿಸಿ ಮುನ್ನೂರ ಐವತ್ತು ಬರ್ತಾರೆ ನೋಡ್ರಿ, ಬರಂಗಿಲ್ಲ. ಸೊ ಎಂಬತ್ತಕ್ಕೆ ಎಂಬತ್ತಾರು ಕೂಡಿಸಿದ್ರೆ ಒಂದು ನೂರ ಅರವತ್ತಾರು ಬರುತ್ತೆ. ಒಂದು ನೂರ ಅರವತ್ತಾರನ್ನ ತಗೊಳ್ಳಿಕ್ಕೆ ಬರಂಗಿಲ್ಲ. ಓಕೆ, ಸೊ ಹಾಗಾದ್ರೆ ಬೇರೆ ಮೆಥಡನ್ನು ಯಾವ್ದನ್ನು ಫಾಲೋ ಅಪ್ ಮಾಡ್ಕೋಬೇಕು ನಾವು. ಓಕೆ, ಫಾಲೋ ಮಾಡ್ಕೊಂಡಾಗ ಬರ್ತೈತಿ. ನೋಡ್ಕೊಂತ ತಗೋರಿ, ಹಿಂಗೆ ಕಂಬ ಸಲ್ ತಗೋರಿ, ಹದಿನೈದು ಆರು ಕೂಡಿಸಿದ್ರೆ ಇಪ್ಪತ್ತೊಂದು ಆಗುತ್ತೆ, ಹನ್ನೆರಡು ಎಂಟು ಇಪ್ಪತ್ತಾಗುತ್ತೆ, ಬರಲ್ಲ. ಗುಣಾಕಾರ ಮಾಡಿ ನೋಡ್ರಿ, ಹದಿನೈದು ಆರಲೆ ತೊಂಬತ್ತು, ತೊಂಬತ್ತೊಂದು ಇದು ಸಮೀಪ ಬಂದಿದೆ ಅಂದ್ರೆ ತೊಂಬತ್ತೊಂದು ಹತ್ತು ಕಳೆದ್ರೆ ಎಷ್ಟು ಬರ್ತದೆ ನೋಡ್ರಿ, ಎಂಬತ್ತು ಬರ್ತೈತಿ. ಸೊ ಹಾಗೆ ಇದನ್ನ ಮಾಡಿ ನೋಡ್ರಿ, ಹನ್ನೆರಡು ಎಂಟ್ಲೆ ತೊಂಬತ್ತಾರು, ತೊಂಬತ್ತಾರು ಹತ್ತು ಕಳೆದ್ರಿ. ಓಕೆ ನೋಡ್ರಿ, ಮೆಥಡ್ ಗೊತ್ತೈತಿ ಈಗ. ಹದಿನೈದು ಗುಂಡ್ಲೆ ಆರು ಇದು ಕೊಟ್ಟು ಎಷ್ಟು ಬಂತು ರೀ? ತೊಂಬತ್ತು ಬಂತು. ತೊಂಬತ್ತರಾಗ ಹತ್ತು ಕಳೆದ್ರೆ ಎಂಬತ್ತು. ಒಂದಕ್ಕೆ ಏನು ಫಾಲೋ ಅಪ್ ಮಾಡಿರ್ತೈತಿ ಅದು ಎರಡನೇದಕ್ಕೆ ಲಾಗು ಆತಂದ್ರೆ ಮೂರನೇ ಆನ್ಸರ್ ಅದು ಸೇಮ್ ಇದ್ದೇ ಇರ್ತೈತಿ. ಓಕೆ, ಸೊ ಎರಡನೇ ತಗೋರಿ, ಎಂಟು ಗುಂಡ್ಲೆ ಹನ್ನೆರಡು, ಹನ್ನೆರಡು ಎಂಟ್ಲೆ ತೊಂಬತ್ತಾರು ಮೈನಸ್ ಹತ್ತು, ತೊಂಬತ್ತಾರು ಹತ್ತು ಕಳೆದ್ರೆ ಎಷ್ಟು ಬರ್ತೈತಿ? ಎಂಬತ್ತಾರು. ಓಕೆ, ಇದು ಕ್ವಶನ್ ಮಾರ್ಕ್ ಇದೆ. ಕ್ವಶನ್ ಮಾರ್ಕ್ ಇದ್ದ ನಾನು ಎಕ್ಸ್ ಅಂತ ತಗೋರಿ, ಎಕ್ಸ್ ಇಂಟು ಹದಿನೆಂಟು. ಓಕೆ, ಎಕ್ಸ್ ಇಂಟು ಹದಿನೆಂಟು ಗುಣಾಕಾರ ಮಾಡಿದ ಉತ್ತರ ಎಷ್ಟು ಬರ್ತೈತಿ? ಇಷ್ಟು ಬರ್ತೈತಿ. ಬಂದಾಗ ಮೊದ್ಲು ಏನು ಮಾಡಬೇಕು? ಮೈನಸ್ ಹತ್ತು ಮಾಡಬೇಕು. ಮಾಡಿದಾಗ ಉತ್ತರ ಎಷ್ಟು ಬರ್ತೈತಿ ಹೇಳ್ರಿ? ಮುನ್ನೂರ ಐವತ್ತು. ಹಿಂಗೆ ಬರ್ಕೋಬೇಕು. ಅಂದ್ರೆ ಪವನ್ ಬಿಡ್ಸಕ್ಕೆ ಈಸಿ ಆಕೈತಿ. ಇದನ್ನ ಕಂಡುಹಿಡಿಬೇಕು ನಾವು. ಕಂಡುಹಿಡಿಬೇಕಂದ್ರೆ ಅಷ್ಟು ಆ ಕಡೆ ತಗೋಬೇಕು. ಫಸ್ಟ್ ಪ್ಲಸ್ ಮೈನಸ್ ಇದ್ದದ್ದು ಆ ಕಡೆ ತಗೋರಿ. ಎಕ್ಸ್ ಇಂಟು ಹದಿನೆಂಟು is equal to ಮುನ್ನೂರ ಐವತ್ತು ಮೈನಸ್ ಹತ್ತು ಆ ಕಡೆ ಹೋತಪ್ಪ ಅಂದ್ರೆ ಪ್ಲಸ್ ಹತ್ತು. ಮುನ್ನೂರ ಐವತ್ತಕ್ಕೆ ಹತ್ತು ಕೊಡಿಸ್ರಿ, ಮುನ್ನೂರ ಅರವತ್ತು. ಎಕ್ಸ್ ಇಂಟು ಏಯ್ಟೀನ್, ಅದು ಎಕ್ಸ್ ಈಕ್ವಲ್ ಟು ಬೇಕು ನಮಗೆ. ಮುನ್ನೂರ ಅರವತ್ತು ಇಂಟು ಐತಂದ್ರೆ ಆ ಕಡೆ ಡಿವೈಡ್ ಬೈ ಆಗುತ್ತೆ. ಹದಿನೆಂಟು ಒಂದ್ಲೆ ಹದಿನೆಂಟು ಮೂವತ್ತಾರು ಸೊನ್ನೆ. ಆದ್ದರಿಂದ ಎಕ್ಸ್ ಈಕ್ವಲ್ ಟು ಇಪ್ಪತ್ತು. ಸೊ ಇಪ್ಪತ್ತೈದು ನೋಡ್ರಿ, option D is the right answer ಅಂತ ಹೋಗ್ತೀವಿ ನಾವು. ಗೊತ್ತಾಯ್ತ್ರಿ? ಸೊ ಇದಕ್ಕೆ ಮೆಟ್ರಿಕ್ಸ್ ಮೆಥಡ್ ಅಂತ ಹೇಳ್ತೀವಿ. ಮೆಟ್ರಿಕ್ಸ್ ಅಂದ್ರೆ ಒಂದು ಬಾಕ್ಸ್ ಒಳಗೆ ಬರೀತಕ್ಕಂಥದ್ದು, ಬಾಕ್ಸ್ ಟೈಪ್ ಇರ್ತಕ್ಕಂಥದ್ದು. ಇದು ಬಾಕ್ಸ್ ಇರ್ತಕ್ಕಂಥದ್ದು, ಇದು ಅಡ್ಡವಾಗಿರ್ತಕ್ಕಂಥ ಸಂಖ್ಯೆಗಳು, ಇವು ಉದ್ದವಾಗಿರ್ತಕ್ಕಂಥ ಸಂಖ್ಯೆಗಳು. ಒಂದಕ್ಕೊಂದು ರಿಲೇಷನ್ ಇರ್ತದೆ ನೋಡಿ, ಚೆಕ್ ಮಾಡ್ಕೊಂಡು ನಾವು ಅಡ್ಡವಾಗಿ ಚೆಕ್ ಮಾಡ್ಕೊಂಡು ಬರಲಿಲ್ಲ, ಸೊ ಉದ್ದವಾಗಿ ನೋಡಿದ್ವಿ ನಾವು, ಹದಿನೈದಾಗಲೇ ತೊಂಬತ್ತು ಮಾಡಿದ್ವಿ. ತೊಂಬತ್ತಾಗ ಹತ್ತು ಕಳೆದ್ರೆ ಒಂದಕ್ಕೆ ಏನು ಲಾಗು ಆಗಿರುತ್ತೆ, ಎರಡನೇದಕ್ಕೆ ಲಾಗು ಆತಂದ್ರೆ yes, same series same method ಅಂತ ಹೇಳ್ತೋಗ್ತೀವಿ ನಾವು. ಹದಿನೈದಾಗಲೇ ತೊಂಬತ್ತು ಮಾಡಿದ್ವಿ, ಹತ್ತು ಕಳೆದ್ರೆ ಎಂಬತ್ತು ಬಂತು. ಸೇಮ್ ಹನ್ನೆರಡು ಎಂಟು ತೊಂಬತ್ತಾರು, ಹತ್ತು ಕಳೆದ್ರೆ ಎಂಬತ್ತಾರು ಬಂತು. ಅದೇ ಮೆಥಡನ್ನು ಫಾಲೋ ಮಾಡಿದ್ವಿ. ಅದು ಕ್ವಶನ್ ಮಾರ್ಕ್ ಅಂತ ಗೊತ್ತಿಲ್ಲ, ಎಕ್ಸ್ ಅಂತ ತೋರಿ, ಇಂಟು ಹದಿನೆಂಟು ಮೈನಸ್ ಹತ್ತು ಮಾಡ್ಕೋಬೇಕು. ಯಾಕಂದ್ರೆ ನಮ್ಗೆ ಮೈನಸ್ ಹತ್ತು ಮಾಡ್ಕೊಂಡಾಗ ಎಷ್ಟು ಬರುತ್ತೆ ಹೇಳ್ರಿ ಆನ್ಸರ್? ಮುನ್ನೂರೈವತ್ತು. ನಮಗೆ ರಿಸಲ್ಟ್ ಗೊತ್ತಿಲ್ಲ. ಎಕ್ಸ್ಗೆ ಹದಿನೆಂಟು ಕೊಡಿದ್ರೆ ಹದಿನೆಂಟು ಎಕ್ಸ್ ಆಗುತ್ತೆ ಅಷ್ಟೇ. ಅದು ಹದಿನೆಂಟು ಎಕ್ಸ್ದಾಗ ಹತ್ತು ಕಳಿಬೇಕು, ಕಳೆದ ಉತ್ತರ ಎಷ್ಟು ಬರಬೇಕು? ಮುನ್ನೂರೈವತ್ತು ಬರ್ಬೇಕು. ಆ ಪ್ರಕಾರ ಬರಿತೀವಿ ನಾವು. ಮೈನಸ್ ಹತ್ತು ಆ ಕಡೆ ತೋರಿ, ಪ್ಲಸ್ ಹತ್ತು ಆಗುತ್ತೆ. ಮುನ್ನೂರೈವತ್ತಕ್ಕೆ ಹತ್ತು ಕೂಡಿಸಿ ಮುನ್ನೂರ ಅರವತ್ತು, ಇಂಟು ಐತೆ ಆ ಕಡೆ ಡಿವೈಡ್ ಬೈ ಆಗುತ್ತೆ. ಹದಿನೆಂಟರಲ್ಲಿ ಮುನ್ನೂರ ಅರವತ್ತು ಕ್ಯಾಲ್ಕುಲೇಟ್ ಮಾಡಿ ಕಟ್ತಾಡ್ರಿ, ಇಪ್ಪತ್ತು ಬಂತು. ಎಕ್ಸ್ ಮೇಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ಅಂತ ಹೇಳ್ತೀವಿ ನಾವು. ಹೇಳ್ತೀರಿ? ಸೊ ಇದ್ರಂಗ ಎರಡನೇ ಲೆಕ್ಕ ಬಿಡಿಸ್ತಕ್ಕಂಥದ್ದು ನೋಡ್ರಿ. ಎರಡು ಮೂರು ಆರು, ನೆಕ್ಸ್ಟ್ ನಾಲ್ಕು ಹನ್ನೆರಡು ನಲವತ್ತೆಂಟು, ಸಾರಿ ನಲವತ್ತೆಂಟು, ನೆಕ್ಸ್ಟ್ ಏಳು ಒಂಬತ್ತು ಕ್ವಶನ್ ಮಾರ್ಕ್. ಆಪ್ಷನ್ ಎ ಅರವತ್ತೊಂದು ಅರವತ್ತೆರಡು ಅರವತ್ತೊಂದು ಅರವತ್ತೆರಡು ಅರವತ್ತ್ಮೂರು, ಡಿ ಅರವತ್ನಾಲ್ಕು. ಸೊ ಇದೇ ರಿಲೇಷನ್ ಹೆಂಗೈತೆ ನೋಡ್ರಿ. ಫಸ್ಟ್ ಅಡ್ಡು ಆಯ್ತು ನೋಡ್ರಿ. ಎರಡು ಮೂರಲೆ ಆರು, ಹನ್ನೆರಡು ನಲವತ್ತೆಂಟು. ಇಷ್ಟು ನೇರವಾಗಿ ಐತೆ ನೋಡ್ರಿ ಇದು. ಎರಡು ಗುಂಡ್ಲೆ ಮೂರು, ಎರಡು ಮೂರಲೆ ಆರು, ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ಆಟೋಮೆಟಿಕ್ ಇದು ಕರೆಕ್ಟ್ ಇದ್ದೇ ಇರ್ತೈತಿ. ಏಳು ಒಂಬತ್ತಲೆ ಎಷ್ಟು ರೀ? ಅರವತ್ತ್ಮೂರು. ಅರವತ್ತ್ಮೂರು ಅಂದ್ರೆ option C is the right answer. Direct ಕೊಟ್ಟಿರ್ತಕ್ಕಂಥದ್ದು ನೋಡ್ರಿ. ಡೈರೆಕ್ಟಾಗಿ ಕೊಟ್ಟರೆ ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ, ನೇರವಾಗಿ ಬರ್ತಕ್ಕಂಥದ್ದನ್ನು ಮಾಡಬೇಕು. ನೆಕ್ಸ್ಟ್ ಮೂರನೇದು ನೋಡ್ರಿ. ಸೊ ಅಳಕ್ಷ ಬರೇನಿಲ್ಲಿ ಅಂದ್ರೆ ನಿಮಗೆ ಕ್ಲಿಯರ್ ಕಾಣಿಸ್ತೈತಿ. ಸೊ ಒಟ್ಟಾರೆಯಾಗಿ ಮಾತೃಕೆ ಲೆಕ್ಕಗಳನ್ನು ಬಿಡಿಸ್ಬೇಕಾದಾಗ ಅಡ್ಡವಾಗಿ ತಗೋಬೇಕಿಲ್ಲ, ಉದ್ದವಾಗಿ ತಗೋಬೇಕು. ಅದನ್ನ ಎರಡು ಕಡೆ ಲಾಗು ಮಾಡ್ಕೋಬೇಕು. ಎರಡಕ್ಕೆ ಲಾಗಾರ ಮೂರನೇ ಬಂದ ಬರ್ತೈತಿ. ಓಕೆ, ಇಪ್ಪತ್ತು ಕ್ವಶನ್ ಮಾರ್ಕ್ ನಲ್ವತ್ತಿದೆ, ಹದಿನೈದು ಹದಿನಾಲ್ಕು ಐದು ಹದಿನಾರು ಇದೆ, ಇಪ್ಪತ್ನಾಲ್ಕು ಹದಿಮೂರು ಮೂವತ್ತಾರು. ಆಪ್ಷನ್ ಎ ಹನ್ನೆರಡು ಹದಿನೈದು ಹದಿನಾರು ಇಪ್ಪತ್ನಾಲ್ಕು, ಹನ್ನೆರಡು ಹದಿನೈದು ಹದಿನಾರು ಡಿ ಇಪ್ಪತ್ನಾಲ್ಕು, ಹನ್ನೆರಡು ಹದಿನೈದು ಹದಿನಾರು ಇಪ್ಪತ್ನಾಲ್ಕು. ಓಕೆ, ಸೊ ಇಲ್ಲಿ ಲಾಗು ನೋಡ್ರಿ. ಇಪ್ಪತ್ತಕ್ಕೆ ಹದಿನಾಲ್ಕು ವರ್ಷ ಮೂವತ್ನಾಲ್ಕು, ಮೂವತ್ನಾಲ್ಕರ ಹತ್ತು ಕಳೀರಿ ಬರ್ತೇನೆ ನೋಡ್ರಿ, ಇಪ್ಪತ್ನಾಲ್ಕು ಬರ್ತೈತಿ. ಇಲ್ಲಿ ನಲ್ವತ್ತಕ್ಕೆ ಹದಿನಾಲ್ಕು ವರ್ಷ ಐವತ್ತಾರು ಆಗುತ್ತೆ. ಐವತ್ತಾರಕ್ಕೆ ಹತ್ತು ಕಳೀರಿ, ಐವತ್ತಾರು ಹತ್ತು ಕಳೀರಿ ನಲ್ವತ್ತಾರು ಬರ್ತಾನೆ. ನಲ್ವತ್ತಾರು ಇಲ್ಲ, ಇಲ್ಲಿ ಬರಲ್ಲ. ಮತ್ತು ಈ ಕಡೆ ತೊಗೊಂಡ್ರಿ, ಇಪ್ಪತ್ನಾಲ್ಕರಾಗ ಹದಿನಾಲ್ಕು ಕಳೀರಿ, ಹತ್ತು ಉಳೀತು. ಹತ್ತಕ್ಕೆ ಎರಡು ಗುಣಿಸ್ರಿ, ಇಪ್ಪತ್ತಾತು. ಮೂವತ್ತಾರಾಗ ಹದಿನಾಲ್ಕು ಕಳೀರಿ, ಎಷ್ಟಾಯ್ತು? ಇಪ್ಪತ್ತಾತು. ಇಪ್ಪತ್ತಕ್ಕೆ ಎರಡು ಗುಣಿಸ್ರಿ. ಓಕೆ, ಇದು ಮೆಥಡ್ ಬರುತ್ತೆ ನೋಡ್ರಿ. ಹೆಂಗೆ ನೋಡ್ರಿ, ಇಪ್ಪತ್ನಾಲ್ಕರಾಗ ಹದಿನಾಲ್ಕು ಕಳೀರಿ, ಎಷ್ಟು ಉಳೀತು? ಹತ್ತು ಉಳೀತು. ಇಂಟು ಎರಡು ಮಾಡಿರಿ, is equal ಎಷ್ಟು ಬರುತ್ತೆ ನೋಡ್ರಿ, ಇಪ್ಪತ್ತು. ಕೆಲವೊಂದು ಟೆಕ್ನಿಕ್ಸನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡಿ. ಇಂಥ ಪ್ರಾಬ್ಲಮ್ಸ್ ಏನಪ್ಪ ಏನು ಮಾಡ್ಬೇಕಂದ್ರೆ ಜಾಸ್ತಿ ಪ್ರಾಕ್ಟೀಸ್ ಮಾಡ್ಕೋಬೇಕು, ಬೇರೆ ಆಪ್ಷನ್ ಇರಂಗಿಲ್ಲ. ಜಾಸ್ತಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ಎರಡು ಕಡೆ ಟೆಕ್ನಿಕ್ ಒಂದೇ ಟೈಪ್ ಬಂತಪ್ಪ ಅಂತಂದ್ರೆ ಮೂರನೇ ಒಂದು ಟೆಕ್ನಿಕ್ ಒಂದೇ ಬರ್ತೈತಿ. ಸೇಮ್ ಮೆಥಡನ್ನು ಫಾಲೋ ಮಾಡ್ರಿ. ಮೂವತ್ತಾರು ಮೈನಸ್ ಹದಿನಾರು, ಮೂವತ್ತಾರು ಹದಿನಾರು ಕಳೆದ್ರೆ ಇಪ್ಪತ್ತು ಉಳಿತು, ಇಂಟು ಎರಡು ನಲ್ವತ್ತು. ಸೊ ಇದು ಕರೆಕ್ಟ್ ಐತೆ ನೋಡ್ರಿ. ಹಾಗಾದ್ರೆ ಇದು ಕೂಡ ಸೇಮ್. ಹದಿಮೂರು ಮೈನಸ್ ಐದು, ಹದಿಮೂರು ಐದು ಕಳೆದ್ರೆ ಎಂಟು ಉಳಿತು, ಇಂಟು ಎರಡು ಮಾಡ್ಕೋಬೇಕು, ಎಂಟೇಳೆ ಹದಿನಾರು. ಆಪ್ಷನ್ ಸಿ ಇದೆ ರೈಟ್ ಆನ್ಸರ್ ಅಂತ ಹೋಗ್ತೇನೆ. ಹದಿನಾರು ಇರ್ತಕ್ಕಂಥದ್ದು. ಏನು ಬಿಡ್ತೀರಿ? ಮೆಥಡ್ ಗೊತ್ತಾಯ್ತ್ರಿ? ಓಕೆ, ನೆಕ್ಸ್ಟ್ ಅದೇ ಇರ್ತಕ್ಕಂಥದ್ದು ಬೇರೆ ಮೆಥಡ್. ಕ್ವಶನ್ ಮಾರ್ಕ್ ಎಲ್ಲೆಲ್ಲಿ ಬರ್ತೈತೆ ನೋಡ್ರಿ, ಇಲ್ಲೆಲ್ಲ ಬಿಡಿಸ್ಕೊಂತ ಹೋಗೋಣ ಡೈರೆಕ್ಟ್ ನೇರವಾಗಿ. ಹದಿನೈದು ಒಂಬತ್ತು, ಹದಿನೈದು ಒಂಬತ್ತು ಹದಿಮೂರು, ಎಂಟು ನಾಲ್ಕು ಏಳು, ಎಂಟು ನಾಲ್ಕು ಏಳು, ಕ್ವಶನ್ ಮಾರ್ಕ್ ಇಪ್ಪತ್ತೈದು ಮೂವತ್ತಾರು, ಕ್ವಶನ್ ಮಾರ್ಕ್ ಇಪ್ಪತ್ತೈದು ಮೂವತ್ತಾರು. ಆಪ್ಷನ್ ಎ ಎಂಬತ್ತೊಂದು ಅರವತ್ನಾಲ್ಕು, ಎಂಬತ್ತೊಂದು ಅರವತ್ನಾಲ್ಕು, ಸಿ ಎಂಬತ್ತೊಂದು ಅರವತ್ನಾಲ್ಕು ನಲವತ್ತೊಂಬತ್ತು ಒಂಬತ್ತು, ನಲವತ್ತೊಂಬತ್ತು, ಡಿ ಒಂಬತ್ತು ಇರ್ತಕ್ಕಂಥದ್ದು ನೋಡ್ರಿ. ಓಕೆ, ಸೊ ಇದು ಹೆಂಗೆ ಕೊಟ್ಟ ನೋಡ್ರಿ, ಯಾವ ಮೆಥಡನ್ನು ಫಾಲೋ ಅಪ್ ಮಾಡಿದ್ದಾನೆ. ಹದಿನೈದು ಒಂಬತ್ತು ಹದಿಮೂರು ಕರೆಕ್ಟಾಗಿ ನೋಡ್ಕೊಂಡು ಚೆಕ್ ಮಾಡ್ಕೊರಿ. ಎಂಟು ನಾಲ್ಕು ಏಳು ಇಪ್ಪತ್ತೈದು ಮೂವತ್ತಾರು. ಓಕೆ, ಯಾವ ಟೈಪ್ ಮೆಥಡ್ ಕೊಟ್ಟಿದ್ದ ನೋಡ್ಕೋಬೇಕು, ನೋಡಿಕೊಂಡು ನೀವು ಬಿಡಿಸ್ತಕ್ಕಂಥದ್ದನ್ನು ಕಲಿಬೇಕು. ಹೆಂಗೆ ಕೊಟ್ಟ ನೋಡ್ರಿ ಇಲ್ಲಿ. ಇದನ್ನ ಇದೆ ಇಲ್ಲೇ ಕ್ವಶನ್ ಮಾರ್ಕ್ ಐತಂದ್ರೆ ಇದು ಒಂಬತ್ತು ನಾಲ್ಕು ಹದಿಮೂರು, ಹದಿಮೂರಕ್ಕೆ ಹನ್ನೆರಡು ಕೊಡ್ಸಿದ್ರೆ ಇಪ್ಪತ್ತೈದು ಆಗುತ್ತೆ. ಇಲ್ಲಿ ಸೇಮ್ ಬರ್ಬೇಕು. ಹದಿಮೂರು ಏಳು ಇಪ್ಪತ್ತು, ಇಪ್ಪತ್ತಕ್ಕೆ ಹನ್ನೆರಡು ಕೊಡ್ಸ್ರಿ ಮೂವತ್ತೆರಡು ಆಗುತ್ತೆ, ಬರಂಗಿಲ್ಲ. ಇಲ್ಲಿ ಹೆಂಗೆ ಮಾಡ್ಯಾನ ನೋಡ್ರಿ ಅವ, ಇದ್ರಾಗ ಇದನ್ನ ಕಳ್ದಾನ, ಒಂಬತ್ತರ ನಾಲ್ಕು ಕಳ್ದಾನ, ಎಷ್ಟಾತ್ರಿ? ಐದು ಆತು. ಐದನ್ನು ತೊಗೊಂಡು ಐದರ ವರ್ಗ ಮಾಡ್ಯಾನ ಅವ. ಐದರ ವರ್ಗ ಎಷ್ಟು ರೀ? ಇಪ್ಪತ್ತೈದು. ಇದು ಟೆಕ್ನಿಕ್ ಹೆಂಗೆ ಮಾಡ್ಯಾನ ನೋಡ್ರಿ. ಅದೇ ರೀತಿ ಅಂತವ್ರಿ ಹದಿಮೂರು ಮೈನಸ್ ಏಳು, ಹದಿಮೂರು ಏಳು ಕಳೆದ ಆರು ಉಳಿತು, ಆರು ವರ್ಗ ಎಷ್ಟು ರೀ? ಮೂವತ್ತಾರು. ಕರೆಕ್ಟ್ ರೀ? ನೋಡ್ರಿ, ಅದ್ರ ಕಳೆದು ವರ್ಗವನ್ನು ಮಾಡಿರ್ತಕ್ಕಂಥದ್ದು. ಅದೇ ಮೆಥಡ್ ಒಳಗೆ ತೋರಿ, ಹದಿನೈದು ಮೈನಸ್ ಎಂಟು, ಹದಿನೈದಿಗೆ ಎಂಟು ಕಳೆದ ಏಳು ಉಳಿತು, ಏಳು ಸ್ಕ್ವೇರ್ ಅಂದ್ರೆ ಏಳರ ವರ್ಗ ಎಷ್ಟು? ನಲ್ವತ್ತೊಂಬತ್ತು. Option C is the right answer ಅಂತ ತೋರ್ತೀವಿ ನಾವು. ಗೊತ್ತೈತ್ರಿ ಮೆಥಡ್? ಅದು ಹೆಂಗೆ ಮಾಡ್ಯಾನ ನೋಡ್ರವ, ಫಸ್ಟ್ ಕಳ್ದಾನ, ಕಳೆದ ಆಮೇಲೆ ಆ ಸಂಖ್ಯೆನ ವರ್ಗ ಮಾಡ್ಯಾನ, ವರ್ಗ ಮಾಡಿದ ರಿಸಲ್ಟ್ ಬಂದಿರತಕ್ಕಂಥದ್ದು. ಮೆಥಡ್ ಗೊತ್ತಾಯ್ತು? ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇರ್ತಕ್ಕಂಥದ್ದು ನೋಡ್ರಿ. ಸೊ ಐದನೇ ಲೆಕ್ಕ, ಎಂಟು ಅರವತ್ತಾರು ಏಳು, ಎಂಟು ಅರವತ್ತಾರು ಏಳು, ಹದಿಮೂರು ನೂರ ನಲವತ್ನಾಲ್ಕು, ಹದಿಮೂರು ನೂರ ನಲವತ್ನಾಲ್ಕು, ಎಂಟು, ಹನ್ನೆರಡು, ಸೊ ಹದಿನೇಳು ಕ್ವಶನ್ ಮಾರ್ಕು ಒಂಬತ್ತು. ಕರೆಕ್ಟ್ ಚೆಕ್ ಮಾಡ್ಕೊರಿ, ಒಂದು ನಂಬರ್ ಮಿಸ್ಟೇಕ್ ಆದರೂ ಕೂಡ ನಿಮ್ಮ ರಿಸಲ್ಟ್ ಬರೋಂಗಿಲ್ಲ. ಹದಿನೇಳು, ಓಕೆ, ಒಂದೂರ ಅರವತ್ತು ಆಪ್ಷನ್ ಎ ಒಂದೂರ ಅರವತ್ತು, ಆಪ್ಷನ್ ಬಿ ಒಂದೂರ ಅರವತ್ತ್ಮೂರು, ಸಿ ಒಂದೂರ ಅರವತ್ತಾರು, ಡಿ ಒಂದೂರ ಎಪ್ಪತ್ತು ಇರ್ತಿರ್ತಕ್ಕಂಥದ್ದು ನೋಡ್ರಿ. ಚೆಕ್ ಮಾಡ್ಕೋಬೇಕು ಡೈರೆಕ್ಟಾಗಿ, ಅದು ಬಂದೈತಿ ಅಲ್ಲ ಅಂತ ನೋಡ್ಕೊಂಡು ಬಿಡಿಸ್ತಕ್ಕಂಥ ಕಲಿಬೇಕು. ಓಕೆ, ಇಲ್ಲಿ ಕೂಡ ಸೇಮ್ ಮೆಥಡ್ ಇರ್ತೈತೆ ನೋಡ್ರಿ. ಹೆಂಗೈತೆ ನೋಡ್ರಿ, ಎಂಟಕ್ಕೆ ಅರವತ್ತಾರು ಕೂಡ್ಸ್ಕೊಂಡ್ರೆ ಬರಂಗಿಲ್ಲ, ಎಂಟಕ್ಕೆ ಅರವತ್ತಾರು ಅದು ಬರಲ್ಲ. ಇದನ್ನೇನು ಕೂಡ್ಸಿ ಎಂಟು ಏಳೆ ಎಷ್ಟಾಯ್ತು ನೋಡ್ರಿ, ಐವತ್ತಾರು ಆತು. ಐವತ್ತಾರಕ್ಕೆ ಹತ್ತು ಕೂಡ್ಸಿದ್ರೆ ಅರವತ್ತಾರು ಬರ್ತೈತಿ. ಇದು ಬರ್ತೈತೆ ನೋಡ್ರಿ. ಹದಿಮೂರು ಎಂಟ್ಲೆ ನೋಡ್ರಿ ಎಷ್ಟಾಗತ್ತೆ ರೀ, ಹದಿಮೂರು ಏಳು ತೊಂಬತ್ತೊಂದು, ಹದಿಮೂರು ಎಂಟು ನೂರ ನಾಲ್ಕು, ನೂರ ನಾಲ್ಕು ನಾಲ್ಕು ಹತ್ತು ಕೂಡ್ಸ್ರಿ ಬರ್ತಾನೆ ರೀ, ಬರಲ್ಲ. ನೂರ ನಾಲ್ಕು ಹತ್ತು ಕೂಡ್ಸಿದ್ರೆ ಬರಂಗಿಲ್ಲ, ನೂರ ನಾಲ್ಕು ಹತ್ತು ಕೂಡ್ಸಿದ್ರೆ ಬರಂಗಿಲ್ಲ. ಇದು ಎಷ್ಟು ಅದು ಮಿಸ್ಟೇಕ್ ಆಗಿದೆ, ಸಾರಿ, ಇದು ನೂರ ಹದಿನಾಲ್ಕು ಆಗಬೇಕು, ಹಾಗಾಗಿ ಹೆಂಗೈತೆ ನೋಡ್ರಿ, ಎಂಟು ಏಳೇ ಐವತ್ತಾರು, ಐವತ್ತಾರಕ್ಕೆ ಹತ್ತು ಕೂಡಿಸ್ರಿ, ಇಲ್ಲಿ ಪ್ಲಸ್ ಮಾಡ್ಬೇಕು. ಅಲ್ಲೇ ಮೈನಸ್ ಮಾಡಿದ್ರಿ, ಇಲ್ಲಿ ಪ್ಲಸ್ ಮಾಡಿರಿ, ಎಷ್ಟಾಗತ್ತೆ ರೀ? ಅರವತ್ತಾರು. ಸೇಮ್ ಇದೆ ನೋಡ್ರಿ, ಹದಿಮೂರಕ್ಕೆ ಎಂಟರಲ್ಲೇ ಗುಣಿಸ್ರಿ, ನೂರ ನಾಲ್ಕು ಆಗುತ್ತೆ, ಪ್ಲಸ್ ಹತ್ತು ಎಷ್ಟಾಯ್ತು ನೋಡ್ರಿ, ನೂರ ಹದಿನಾಲ್ಕು. ಸೇಮ್ ಮೆಥಡನ್ನು ಫಾಲೋ ಮಾಡಿರಿ. ಹದಿನೇಳು ಗುಂಡ್ಲೆ ಒಂಬತ್ತು, ಹದಿನೇಳು ಬಗ್ಗೆ ಬಂದು ಈಸಿಯಾಗಿ ಬರಿತೀರಿ. ಹದಿನೇಳು ಒಂಬತ್ತು ಎಷ್ಟು ರೀ? ನೂರ ಐವತ್ತ್ಮೂರು ಪ್ಲಸ್ ಹತ್ತು ಮಾಡ್ಕೋಬೇಕು, ಎಷ್ಟಾಗುತ್ತೆ ರೀ? ನೂರ ಅರವತ್ತ್ಮೂರು. ಸೊ ಹಾಗಾಗಿ option B is the right answer ಅಂತ ಹೋಗ್ತೀವಿ ನಾವು. ಮೆಥಡ್ ನೋಡ್ರಿ, ಒಂದು ಎರಡು ಕಡೆ ಚೆಕ್ ಮಾಡ್ಕೊಂಡ್ರೆ ಕರೆಕ್ಟ್ ಬಂತ ಮುಗಿತು, ಮೂರೇ ಆನ್ಸರ್ ಅದ ಇರ್ತೈತಿ ಅಂತ. ಓಕೆ, ಹೀಗಾಗಿ ನಾನು ಚೆಕ್ ಮಾಡ್ಕೋಬೇಕಾದಾಗ ಮೆಥಡನ್ನು ಫಾಲೋ ಮಾಡ್ಕೋಬೇಕು. ಇಂಥ ಬೇರೆ ಬೇರೆ ಇರ್ತಕ್ಕಂಥ ಪ್ರಾಬ್ಲಮನ್ನು ಬಿಡಿಸ್ತಾ ನಿಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಇರ್ತಕ್ಕಂಥ ನೋಡ್ರಿ, ಅದೇ ರೀತಿ ಇರ್ತಕ್ಕಂಥ ಇನ್ನೊಂದು ಪ್ರಾಬ್ಲಮ್ ತೊಗೊಳೋಣ. ಒಂದು ಎರಡು ಐದು ಎರಡು ಐದು ಒಂಬತ್ತು ಆರು ಕ್ವಶನ್ ಮಾರ್ಕು, ಒಂಬತ್ತು ಆರು ಕ್ವಶನ್ ಮಾರ್ಕ್, ಹನ್ನೆರಡು ಹತ್ತು ಏಳ್ನೂರ ನಲವತ್ನಾಲ್ಕು, ಹನ್ನೆರಡು ಹತ್ತು ಏಳ್ನೂರ ನಲವತ್ನಾಲ್ಕು. ಆಪ್ಷನ್ ಎ ಒಂದೂರ ಹದಿನೇಳು, ಆಪ್ಷನ್ ಬಿ ಒಂದೂರ ಹದಿನೆಂಟು, ಆಪ್ಷನ್ ಸಿ ಒಂದೂರ ಇಪ್ಪತ್ತ್ಮೂರು, ಆಪ್ಷನ್ ಡಿ ಒಂದೂರ ಹತ್ತೊಂಬತ್ತು. ಸರಿಯಾದ ಮೆಥಡನ್ನು ಕರೆಕ್ಟಾಗಿ ತಿಳ್ಕೊಬೇಕು, ತಿಳ್ಕೊಬೇಕು. ಒಂದು ಏಳೆ ಎರಡು ಇಲ್ಲ, ಎರಡು ಒಂದು ಮೂರು ಬರಲ್ಲ, ಹನ್ನೆರಡು ಹತ್ತು, ಹನ್ನೆರಡು ಹತ್ತಲೇ ನೂರ ಇಪ್ಪತ್ತು ಬರಂಗಿಲ್ಲ. ಸೊ ಇಲ್ಲೇನು ಮಾಡ್ಯಾನ ನೋಡ್ರವ, ವರ್ಗಗಳನ್ನು ಮಾಡಿ ಕೂಡಿಸಿದಾನೆ. ಒಂದು ವರ್ಗ ಪ್ಲಸ್ ಎರಡು ವರ್ಗ, ಒಂದು ವರ್ಗ ಒಂದು, ಎರಡು ವರ್ಗ ನಾಲ್ಕು, ಐದು. ಸೊ ಈ ಟೆಕ್ನಿಕ್ ಇದಕ್ಕೆ ಬರ್ತಾ ಇಲ್ಲ ನೋಡ್ರಿ. ಹನ್ನೆರಡು ಸ್ಕ್ವೇರ್ ಪ್ಲಸ್ ಹತ್ತು ಸ್ಕ್ವೇರ್, ಹನ್ನೆರಡು ವರ್ಗ ನೂರ ನಲ್ವತ್ನಾಲ್ಕು ಪ್ಲಸ್ ಹತ್ತು ವರ್ಗ ನೂರು, ಎರಡು ಕೂಡಿಸಿ ಎಷ್ಟಾಯ್ತು ನೋಡ್ರಿ, ಎರಡುನೂರ ನಲ್ವತ್ನಾಲ್ಕು ಐತ್ರಿ. ಸೊ ಹಾಗಾಗಿ ಎರಡು ಕಡೆ ಮೆಥಡ್ ಫಾಲೋ ಆದ್ರೆ ಮೂರೇ ಮೆಥಡ್ ಕರೆಕ್ಟ್ ಇದ್ದೇ ಇರ್ತೈತಿ. ಒಂಬತ್ತು ಸ್ಕ್ವೇರ್ ಪ್ಲಸ್ ಆರು ಸ್ಕ್ವೇರ್, ಒಂಬತ್ತು ಮೊದಲೇ ಎಂಬತ್ತೊಂದು, ಆರಾರ್ಲೆ ಮೂವತ್ತಾರು, ಎರಡು ಕೂಡಿಸಿ ಆರು ಒಂದು ಏಳು, ಎಂಟು ಮೂರು ಹನ್ನೊಂದು, ಎಷ್ಟು ಬಂದ್ರೆ ಆನ್ಸರ್? ನೂರ ಹದಿನೇಳು. ಸೊ ಹಾಗಾಗಿ option A is the right answer ಅಂತ ಹೋಗ್ತೀವಿ ನಾವು. ಗೊತ್ತಾಯ್ತ್ರಿ? ಮೆಥಡ್ ನೋಡ್ರಿ ಹೆಂಗೆ ಮಾಡ್ಯಾನ, ಎರಡುಗಳನ್ನ ವರ್ಗ ತೊಗೊಂಡು ಎರಡು ಕೂಡ್ಸ್ಕೊಂತ ಹೋಗ್ಯಾನ. ಸೊ ಈ ರೀತಿನೂ ಕೂಡ ಟೆಕ್ನಿಕ್ ಮೇಲೆ ಬೇಸ್ ಮೇಲೆ ಪ್ರಾಬ್ಲಮ್ಸ್ ಬರ್ತಾವ ಅಂತ ಹೇಳ್ತೀವಿ ನಾವು. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ತಗೋಣ ನೋಡ್ರಿ. ಸೊ ಒಂದು ಪ್ರಾಬ್ಲಮ್ ಏನಂತ ನೋಡ್ರಿ, ಅದು ಮೂವತ್ತಾರು ಹತ್ತು ಅರವತ್ನಾಲ್ಕು, ಮೂವತ್ತಾರು ಹತ್ತು ಅರವತ್ನಾಲ್ಕು, ಐವತ್ತು ಹನ್ನೊಂದು ಕ್ವಶನ್ ಮಾರ್ಕ್, ಐವತ್ತು ಹನ್ನೊಂದು ಕ್ವಶನ್ ಮಾರ್ಕ್, ನಲವತ್ನಾಲ್ಕು ಹನ್ನೆರಡು ನೂರು, ನಲವತ್ನಾಲ್ಕು ಹನ್ನೆರಡು ನೂರು. ಓಕೆ, ಆಪ್ಷನ್ ಎ ಏನು ಕೊಡ ನೋಡ್ರಿ, ಎಂಬತ್ತೊಂದು ತೊಂಬತ್ತೊಂದು, ಎಂಬತ್ತೊಂದು ತೊಂಬತ್ತೊಂದು, ಸಿ ಎಪ್ಪತ್ತೊಂದು, ಡಿ ಅರವತ್ತೊಂದು. ಓಕೆ, ಸೊ ನೋಡ್ರಿ, ಇಲ್ಲಿ ಯಾವ ಟೆಕ್ನಿಕ್ ಯೂಸ್ ಮಾಡಿದ ನೋಡ್ರಿ. ಹಿಂಗೆ ತೊಗೊಂಡ್ರಿ ಮೂವತ್ತಾರಕ್ಕೆ ಐವತ್ತು ಕೂಡ್ಸ್ರಿ, ಎಂಬತ್ತಾರು ಆಗುತ್ತೆ. ಹತ್ತು ಹನ್ನೊಂದು ಇಪ್ಪತ್ತೊಂದು ಆಗುತ್ತೆ. ಒಂಬತ್ತು ಕಡಿಮೆ ಆಕೈತಿ, ಇಲ್ಲಿ ಜಾಸ್ತಿ ಆಕೈತಿ, ಅದು ಬರಂಗಿಲ್ಲ. ಇದನ್ನ ಕೂಡ್ಸ್ರಿ, ಮೂವತ್ತಾರು ಅರವತ್ನಾಲ್ಕು ಎಷ್ಟಾಗುತ್ತೆ ರೀ? ನೂರು ಆಕೈತಿ. ನೂರಾದ್ರೆ ನೂರು ವರ್ಗಮೂಲ ಹತ್ತು. ನೋಡ್ರಿ ಹೆಂಗೆ ಮಾಡಿ ನೋಡ್ರಿ, ನಾವು ಮೂವತ್ತಾರಕ್ಕೆ ಅರವತ್ನಾಲ್ಕು ಕೂಡ್ಸಿದ್ದಾನೆ, ಎಷ್ಟಾಯ್ತು ನೋಡ್ರಿ, ನೂರಾತು. ನೂರರ ವರ್ಗಮೂಲ ಎಷ್ಟು? ಎಷ್ಟಲೇ ನೂರು ಬರ್ತೈತಿ? ಹತ್ತು. ಸೊ ಹಿಂಗಾಗಿ ಅಂಶ ಆನ್ಸರ್ ಹತ್ತೈದು ನೋಡ್ರಿ. ಇದು ಇದು ಬರ್ತೇ ನೋಡ್ರಿ, ಆಗುತ್ತೆ ನೋಡ್ರಿ. ನಲವತ್ನಾಲ್ಕು ಪ್ಲಸ್ ನೂರು ಎಷ್ಟಾಗುತ್ತೆ ರೀ? ನೂರ ನಲವತ್ನಾಲ್ಕು. ನೂರ ನಲವತ್ನಾಲ್ಕು ನಾಲ್ಕರ ವರ್ಗಮೂಲ ಎಷ್ಟು ರೀ? ವರ್ಗ ಸಂಖ್ಯೆಗಳು ಬಂದ್ರೆ ಈಸಿಯಾಗಿ ಗೊತ್ತಾಗುತ್ತೆ. ವರ್ಗ ಸಂಖ್ಯೆ ಹೌದಲ್ಲ ಅಂತ ಗೊತ್ತಿತ್ತಂದ್ರೆ ನಿಮ್ಗೆ ಈಸಿ ಆಕೈತಿ. ಅದಕ್ಕೆ ನಾವು ಏನು ಹೇಳ್ತೀವಿ, ವರ್ಗ ಸಂಖ್ಯೆಗಳನ್ನ ಘನ ಸಂಖ್ಯೆಗಳನ್ನ ನೀಟಾಗಿ ಓದ್ಕೋಬೇಕಂತ ಹೇಳ್ತೀವಿ. ನೂರ ನಲವತ್ನಾಲ್ಕು ವರ್ಗಮೂಲ ಹನ್ನೆರಡು ಆಯ್ತು ರೀ. ಸೊ ಹಿಂಗಾಗಿ ನೆಕ್ಸ್ಟ್ ನಂಬರ್ ಕರೆಕ್ಟ್ ಇದ್ದೇ ಇರ್ತೈತಿ. ಐವತ್ತಕ್ಕೆ ಎಷ್ಟು ಕೂಡ್ಸ್ಕೋಬೇಕು, ಯಾವತ್ತು ತೊಗೋಬೇಕು, ಅದ್ರಾಗ ಭಾಳ ಇಂಪಾರ್ಟೆಂಟ್ ನೋಡ್ರಿ. ಯಾಕಂದ್ರೆ ನಿಮ್ಗೆ ಯಾವ್ದಾರ ಒಂದು ಕೂಡ್ಸೋದಲ್ಲ, ವರ್ಗ ಸಂಖ್ಯೆ ಬರ್ಬೇಕಂತ ತೊಗೋಬೇಕು. ಎಂಬತ್ತೊಂದು ಎಂಬತ್ತೊಂದು ಕೂಡ್ಸ್ಕೊರಿ, ಎಂಬತ್ತೊಂದು ನೂರ ಮೂವತ್ತೊಂದು ಆಗುತ್ತೆ. ನೂರ ಮೂವತ್ತೊಂದು ವರ್ಗ ಸಂಖ್ಯೆ ಅಲ್ಲ. ತೊಂಬತ್ತೊಂದು ಕೂಡ್ಸ್ಕೊರಿ, ಒಂಬತ್ತೈದು ಹದಿನಾಲ್ಕು, ನೂರ ನಲವತ್ತೊಂದು ಆಗುತ್ತೆ. ಅದು ಕೂಡ ವರ್ಗ ಸಂಖ್ಯೆ ಅಲ್ಲ. ಎಪ್ಪತ್ತೊಂದು ಕೂಡ್ಸ್ಕೊರಿ, ಏಳು ಐದು ಹನ್ನೆರಡು, ನೂರ ಇಪ್ಪತ್ತೊಂದು. ನೂರ ಇಪ್ಪತ್ತೊಂದು ವರ್ಗ ಸಂಖ್ಯೆ ಹೌದಾ? ಎಸ್, ಹನ್ನೊಂದು ವರ್ಗ ಅಂತ. ಹಾಗಾದರೆ ಎಪ್ಪತ್ತೊಂದನ್ನು ಕೂಡ್ಸ್ಕೊರಿ, ಎಷ್ಟಾಗುತ್ತೆ? ನೂರ ಇಪ್ಪತ್ತೊಂದು ಆಯ್ತು. ನೂರ ಇಪ್ಪತ್ತೊಂದು ವರ್ಗಮೂಲ ಹನ್ನೊಂದು. ಇದು ಆನ್ಸರ್ ಕರೆಕ್ಟ್ ಇದೆ ನೋಡ್ಕೊರಿ. ಎಸ್, ಆನ್ಸರ್ ಬಂದ್ಮ್ಯಾಗ ಎಷ್ಟು ತೊಗೊಂಡಿವಿ? ಎಪ್ಪತ್ತೊಂದು ತೊಗೊಂಡಿವಿ. So option C is the right answer ಅಂತ ಹೋಗ್ತೀವಿ ನಾವು. ನೆನ್ಪಿಡ್ತೀರಿ? ಈ ರೀತಿಯಾಗಿ ಪ್ರಾಬ್ಲಮ್ ಬಿಡಿಸ್ತಕ್ಕಂಥದ್ದು. ಮಾತೃಕೆ ಸಂಖ್ಯೆಗಳಂತ ಕೊಟ್ಟಾಗ ಈ ರೀತಿ ಕೊಟ್ಟಿರ್ತಾನೆ. ಮೂರು ಮೂರು ಕಾಲಮು, ಮೂರು ಅಡ್ಡ ಅಡ್ಡ ಸಾಲು, ಮೂರು ಕಂಬ ಸಾಲು ಕೊಟ್ಟಿರ್ತಾನೆ. ಕೊಟ್ಟಾಗ ಒಂದಕ್ಕೊಂದು ಸಂಬಂಧ ಇದೆ. ಎರಡಕ್ಕೆ ರಿಲೇಷನ್ ಕರೆಕ್ಟಾಗಿ ಸೆಟ್ ಆತಪ್ಪ ಅಂದ್ರೆ ಮೂರನೇ ಆಟೋಮೆಟಿಕ್ ನಿಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾವು ಬೇರೆ ಬೇರೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸಿದ್ದೀವಿ. ಸೊ ಇನ್ನೂ ಕೆಲವು ಇನ್ನೂ ಕೆಲವೊಂದು ಪ್ರಾಬ್ಲಮ್ ತೆಗೆದುಕೊಂಡು ಮತ್ತೊಮ್ಮೆ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಧನ್ಯವಾದಗಳು.